ನಾನು ಕೊಡ್ತೀನಿ ದುಡ್ಡು, ನಮ್ಮ ಸರ್ಕಾರ ಕೊಡ್ತದೆ, ಮನೆಗಳು ಕಟ್ಕೊಡು ಅಂತ ಹೇಳ್ಬಿಟ್ಟು ಕ್ಯಾಬಿನೆಟ್ ತಂದು ಜನವರಿಯಲ್ಲಿ, ಫೆಬ್ರವರಿಯಲ್ಲಿ 500 ಕೋಟಿ ರಿಲೀಸ್ ಮಾಡಿದ್ದಕ್ಕೆ ಫೆಬ್ರವರಿಯಲ್ಲಿ 36,709 ಮನೆ ಕೊಟ್ಟು. ಏನಕ್ಕೆ BJP ಅವ್ರು ಕೊಟ್ಟಿಲ್ಲ? ಏನಕ್ಕೆ ಕುಮಾರಸ್ವಾಮಿ ಅವ್ರು ಕೊಟ್ಟಿಲ್ಲ? ಅವರು ಕೊಡ್ಬೇಕಾಗಿತ್ತಾನೆ. ಬಡವ್ರ ಬಗ್ಗೆ ಕಾಲೇಜ್ ಇದ್ದಿದ್ರೆ ಅವರು ಕೊಡ್ಬೇಕಾಗಿತ್ತು. ಅವ್ರು ಬಡವ್ರ ಬಗ್ಗೆ ಕಾಲೇಜ್ ಇಲ್ವಾ? ಅಂದ್ರೆ ದಯಮಾಡಿದು ತಾವು ಅರ್ಥ ಮಾಡ್ಕೊಳ್ಬೇಕು. ದಯಮಾಡಿ ಕಾಂಗ್ರೆಸ್ ಪಕ್ಷ ಇರದೆ ಯಾವಾಗ ಯಾವಾಗ ಚುನಾವಣೆ ಬರ್ತದೆ ನೋಡಿ, ನೀವು ಇತಿಹಾಸ ತೆಗೀರಿ, ಕಾಂಗ್ರೆಸ್ ಪಕ್ಷದ ಇತಿಹಾಸ ತೆಗೀರಿ, ಯಾವಾಗ ಯಾವಾಗ ಚುನಾವಣೆ ಬರ್ತದೆ ಜನಗಳ ಮಧ್ಯದಲ್ಲಿ ಹೋದ್ರೆ ನಾವು ಜನಗಳಲ್ಲಿ ಸಾಧನೆನ ತೋರಿಸ್ತೀವಿ. ನಾವು ಹಿಂಗೆ ಮಾಡಿದ್ದೀವಿ, ಮುಂದಿನ ಸರ್ಕಾರ ಬಂದರೆ ನಾವು ಹಿಂಗೆ ಮಾಡ್ತೀವಂತ ನಮ್ಮ ಸಾಧನೆಯನ್ನ ತೋರಿಸಿ ನಾವು ಮತ ಕೇಳ್ತೀವಿ. BJP ಅವ್ರು ಹಂಗೆ ಮಾಡಲ್ಲ, ಅವ್ರ ಸಾಧನೆ ಅಂತೂ ಏನಿಲ್ಲ, ಸೊನ್ನೆ. ಬರೇ ಹಿಂದೂ ಮುಸಲ್ಮಾನ್, ಹಿಂದೂ ಮುಸಲ್ಮಾನ್. ಅವ್ನು ಯಾವನು ಹಿಂದೂನೂ ಬೇಕಾಗಿಲ್ಲ, ಯಾವ ಮುಸಲ್ಮಾನೂ ಬೇಕಾಗಿಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ರವಿ ಅವರೇ ಅಲ್ಪಸಂಖ್ಯಾತರಿದ್ದಾರೆ. ನಮ್ಮ ಇಸ್ಲಾಂ ಧರ್ಮದಲ್ಲಿ ಯಾವತ್ತೂ ಜಾತಿ ಭೇದ ಮಾಡಿ ಅಂತ ಯಾವತ್ತೂ ನಮ್ಮ ಇಸ್ಲಾಂ ಧರ್ಮ ಹೇಳಿಲ್ಲ. ಮಜಹಬ್ ನಹಿ ಸಿಖಾತಾ आपस में बैर रखना, हिंदी है हम, हिंदुस्तान हमारा, सारे जहां से अच्छा हिंदुस्तान हमारा. ನಮ್ಮ ಇಸ್ಲಾಂ ಧರ್ಮ ನಮ್ಗೆ ಹಿಂದಿ ಹೇಳ್ಕೊಟ್ಟಿರೋದು, ಎಲ್ಲ ಸಮಾಜ ಒಟ್ಟಾಗಿ ತಗೊಂಡು ಹೋಗ್ಬೇಕಂತ ಸಿಗಾಯನಿ. ಇನ್ನು ಹಿಂದೂ ಮುಸಲ್ಮಾನ್ ಅಷ್ಟೇ ಹೇಳು ಮತ ತಗೊಳಕ ಪ್ರಯತ್ನ ಮಾಡ್ತಾರೆ. ದಯಮಾಡಿ ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊತೀನಿ, ಯಾರನ್ನ ಅಭ್ಯರ್ಥಿ ಆಗಲಿ ಉಪಚುನಾವಣೆಯಲ್ಲಿ ನಮ್ಮ ಪಕ್ಷ ತೀರ್ಮಾನ ಮಾಡ್ತಾರೆ, ನಮ್ಮ ಪಕ್ಷ ತೀರ್ಮಾನ ಮಾಡ್ತಾರೆ. ಯಾರನ್ನ ಅಭ್ಯರ್ಥಿ ಅಂದ್ರೆ ನೀವೇನ್ ತಿಳ್ಕೊಳ್ಬೇಕು? ಈ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಸಿದ್ದರಾಮಯ್ಯ, DK Shivakumar, Ramalinga Reddy ಸಾಹೇಬರು, zameer ahmed khan ಅಂತ ತಿಳ್ಕೊಳ್ಬೇಕು ನೀವು. ನನ್ನೊಂದು ಕೊನೆಯಲ್ಲಿ ಹೇಳ್ತೀನಿ, ನನ್ನೊಂದು ಆಸೆ ಇದೆ, DK Shivakumar ಸಾಹೇಬರು ಬೇಜಾರು ಮಾಡ್ಕೊಂಡ್ರು ಪರವಾಗಿಲ್ಲ ಸರ್, ನಾವು ಕನ್ಸಲ್ಲೂ ಯೋಚನೆ ಮಾಡಿರಲಿಲ್ಲ ನಮ್ಮ ಸುರೇಶ್ ಅವರು ಸೋಲ್ತಾರಂತ, ನಾವು ಕನಸು ಮನಸ್ಸಲ್ಲೂ ಯೋಚನೆ ಮಾಡಿಲ್ಲ. ಜನಗಳಿಗೆ ಈಗ ಅರ್ಥ ಆಗಿದೆ, ಈಗ ಗೊತ್ತಾಗ್ತಾ ಇದೆ ಸರ್. ನನ್ನ ಅನಿಸಿಕೆ ನಿಮಗೆ ಚನ್ನಪಟ್ಟಣ ರಾಮನಗರ ಜಿಲ್ಲೆ ಬಗ್ಗೆ ಬಹಳಷ್ಟು ನಿಮ್ಮ ಕಾಲೇಜ್ ಇದೆ, ಬಹಳಷ್ಟು ನೀವು ಆಸೆನೂ ಇಟ್ಕೊಂಡಿದ್ದೀರಾ, ಬಹಳಷ್ಟು ಅಭಿವೃದ್ಧಿ ಮಾಡ್ಬೇಕಂತ ತಾವು ಮನಸ್ಸಲ್ಲಿ ಇಟ್ಕೊಂಡಿದ್ದೀರಾ ಸರ್. ಅಂದರೆ ನಾನು ಚನ್ನಪಟ್ಟಣ ಒಂದು ಅನಾಥ ಆಗ್ಬಿಟ್ಟಿದೆ ಸರ್. ಅದಕ್ಕೆ ಸರಿ ಹೋಗ್ಬೇಕಾದ್ರೆ, ಅಭಿವೃದ್ಧಿ ಆಗ್ಬೇಕಾದ್ರೆ ಒಬ್ಬರೇ ಒಂದು ವ್ಯಕ್ತಿ ಇಲ್ಲ ಸರ್, ಅದು ಸುರೇಶ್. ಹೆಚ್ಚಾಗಿ ಇನ್ನೊಂದು ಹೇಳ್ತಾ ಇದ್ದೀನಿ, ನಾನು ಬಹಳ ಸತಿ ಸುರೇಶ್ ಅವರು, ನಾನು ವಸತಿ ಮಂತ್ರಿ ಆದಮೇಲೆ ಬಹಳ ಸತಿ ಸುರೇಶ್ ಅವರು MP ಆಗಿದ್ರು. ಅವಾಗ ನಾನು ಮಂತ್ರಿ ಆದ ತಕ್ಷಣ ನಾನು ಭಾಳ ಸತಿ ಸುರೇಶ್ ಅವರು ಫೋನ್ ಮಾಡಿದ್ರು, ಸರ್ ನಮ್ಮ ಚನ್ನಪಟ್ಟಣ ಟೌನಲ್ಲಿ ನಮ್ಮ ರಾಜೀವ್ ಗಾಂಧಿಯಲ್ಲಿ ಮನೆ ಕಟ್ತಾ ಇದ್ದೀವಿ ನಾವು, ಆ ಗುದ್ಲಿ ಪೂಜೆನ ಮಾಡಬೇಕು, ದಯಮಾಡಿ ನೀವು ಬನ್ನಿ ಅಂತ. ನಾನು MLA Kumaraswamy ಅವರು MLA ಜನ ಆಯ್ಕೆ ಮಾಡಿದ್ರು, ಅವ್ರ ಅಧ್ಯಕ್ಷದಲ್ಲಿ ಮಾಡಬೇಕಾಗ್ತದಂತ ಕುಮಾರಸ್ವಾಮಿ ಅವ್ರಿಗೆ 4 ಸತಿಯಿಂದ 5 ಸತಿ ಫೋನ್ ಮಾಡಿದೆ ನಾನು. ಸರ್ ನಿಮ್ಮ ಕ್ಷೇತ್ರದಲ್ಲಿ ಗುದ್ಲಿ ಪೂಜೆ ಮನೆಗಳ ಕೆಲಸ ಶುರು ಮಾಡಬೇಕಾಗ್ತದೆ, ಗುದ್ಲಿ ಪೂಜೆನ ಮಾಡಬೇಕಾಗ್ತದೆ, ದಯಮಾಡಿ ಒಂದು ಟೈಮ್ ಕೊಡಿ ಅಂದರೆ ಫೋನಲ್ಲೇ ಸಿಗಲಿಲ್ಲ. ಅವನು ಯಾರೋ ಸತೀಶೋ ರಘು ಅಂತ ಇದ್ದ, 4 ಸತಿ ಫೋನ್ ಮಾಡಿದೆ, ಅವ್ರ ಫೋನನ್ನು ನಾನು ರಿಸೀವ್ ಮಾಡಿಲ್ಲ, ಲೈನ್ ಬಂದಿಲ್ಲ. ಕೊನೆಗೆ ಇವರೇ ಸುರೇಶ್ ಅವರು ಒತ್ತಡ ಮಾಡಿ ಗುದ್ಲಿನ ಪೂಜೆ ಮಾಡಿ ಬಿಡಿ ಕಾಲೋನಿಯಲ್ಲಿ ಈಗ ಮನೆಗಳು ಕಟ್ಟಡ ಕೆಲಸ ನಡೀತಾ ಇದೆ. ಏನಕ್ಕೆ ಕುಮಾರಸ್ವಾಮಿ ಅವ್ರ ಜವಾಬ್ದಾರಿ ಇರಲಿಲ್ವಾ? ಆಮೇಲೆ ಕುಮಾರಸ್ವಾಮಿ ಅವ್ರು ಏನು ಮಾಡಿದಾರಂತ ಬಂದು ಹೇಳಿ. ನಮ್ಮ ರಾಮನಗರ ಆಗಿರಲಿ, ಚನ್ನಪಟ್ಟಣ ಆಗಿರಲಿ, ನನ್ನ ಅನಿಸಿಕೆ ಕುಮಾರಸ್ವಾಮಿ ಅವ್ರು ಏನು ಮಾಡಿದಾರಂತ ಅವ್ರು ಬಂದು ಹೇಳ್ಬೇಕಾಗ್ತದೆ. ನನ್ನ ಅನಿಸಿಕೆ ಇವಾಗ ನಾವು ಬರ್ತಾ ಬರ್ತಾ ಈಗ ನನ್ಗೆ ಭಾಳ ಖುಷಿ ಆಯಿತು. ನಾನು ಭಾಳ ವರ್ಷದಿಂದ ಚನ್ನಪಟ್ಟಣಕ್ಕೆ ಬರ್ತಾ ಇದ್ದೀನಿ. ಚನ್ನಪಟ್ಟಣದಲ್ಲಿ ಭಾಳ ವರ್ಷದಿಂದ ಒಂದು ಬೇಡಿಕೆ ಇತ್ತು, ನಮ್ಮನ್ನ ಸ್ಟೇಡಿಯಂ ಆಗಬೇಕು ಅಂತ ಹೇಳ್ಬಿಟ್ಟು ಭಾಳ ವರ್ಷದಿಂದ ಬೇಡಿಕೆ ಇತ್ತು. ಕುಮಾರಸ್ವಾಮಿ ಅವ್ರ ಕೈಯಲ್ಲಿ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಇವತ್ತು ನಮ್ಮ ನಾಯಕರಾದಂಥ ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ ಶಿವಕುಮಾರ್ ಸಾಹೇಬರು 9 ಕೋಟಿ ವೆಚ್ಚದಲ್ಲಿ ಇವತ್ತು ಗುದ್ಲಿ ಪೂಜೆ ಮಾಡಿ ಬಂದ್ವಿ. ಭಾಳ ವರ್ಷದಿಂದ ಆಯ್ತು ಸರ್. ನಾನು ಒಂದು 15-20 ವರ್ಷದಿಂದ ಚನ್ನಪಟ್ಟಣಕ್ಕೆ ಬರ್ತಾ ಇದ್ದೀನಿ. ನಂತವನೇ ಜನ ಬಂದು ಬೇಡಿಕೆ ಮಾಡ್ತಾ ಇದ್ರು, ಸರ್ ನಮ್ಮಲ್ಲಿ ಸ್ಟೇಡಿಯಂ ಇಲ್ಲ, ದಯಮಾಡಿ ನಮ್ಮ ಸ್ಟೇಡಿಯಂ ಆಗಬೇಕು, ಸ್ಟೇಡಿಯಂ ಮಾಡಿಕೊಡಿ ಅಂತ. ಕುಮಾರಸ್ವಾಮಿ ಕೈಯಲ್ಲಿ ಮಾಡೋಕ್ಕೆ ಸಾಧ್ಯ ಆಗಿಲ್ಲ. ಇವತ್ತು ಡಿ.ಕೆ ಶಿವಕುಮಾರ್ ಸಾಹೇಬರು ನಾವೆಲ್ಲ ಸೇರಿ ಇವತ್ತು 9 ಕೋಟಿ ವೆಚ್ಚದಲ್ಲಿ ನಾವು ಗುದ್ಲಿ ಪೂಜೆನ ಸ್ಟೇಡಿಯಂದು ಮಾಡಿ ಬಂದಿದ್ದೀವಿ. ಏನಕ್ಕೆ ಕುಮಾರಸ್ವಾಮಿ ಅವ್ರು ಮಾಡೋಕ್ಕೆ ಸಾಧ್ಯ ಆಗಿಲ್ಲ? ಇದೇ ಒಳಗಡೆ ಸ್ಕೂಲ್, ಈ ಏರಿಯಾದಲ್ಲೇ ಒಂದು ಸ್ಕೂಲ್ ಪೂಜೆ ಮಾಡಿ ಬಂದಿದ್ದೀವಿ, 4 ಕೋಟಿದು. ನಾನು ಹತ್ತಾರು ಬಾರಿ ಬಂದಿದ್ದೀನಿ. ವಾಸಿಲ್ ಅವರು ಅಲ್ಲೇ ಕೂತಿದ್ದಾರೆ, ಹಮೀದ್ ಅವರು ಇಲ್ಲೇ ಇದ್ದಾರೆ, ಚನ್ನಪಟ್ಟಣ ನೀನು ಇದ್ದೆ, ಅಶ್ವತ್ತು ನೀನು ಇದ್ದೆ. ಜನತಾದಳ ಇರುವಾಗ ಆ ಸ್ಕೂಲ್ ಕಟ್ಟಡ ಕಟ್ಟಕ್ಕೆ ಎಷ್ಟು ಸತಿ ಜನ ಬಂದು ನಮ್ಮ ತಾವ ಬೇಡಿಕೆ ಮಾಡಿಕೊಂಡ್ರು. ನಾನು ಕುಮಾರಸ್ವಾಮಿಗಂದ್ರೆ ಸರ್ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಪಸಂಖ್ಯಾತರಿರೋದು, ಸರಿಗ ಸ್ಕೂಲ್ ಇಲ್ಲ, ಆ ಕಟ್ಟಡ ರಿನೋವೇಷನ್ ಮಾಡಿ ಹೊಸ ಕಟ್ಟಡ ಕಟ್ಟಬೇಕಾಗ್ತದೆ, ದಯಮಾಡಿ ಅದೇನಾದ್ರು ಮಾಡಿ ಅಂತ. ಇವತ್ತು ಮಾಡ್ತೀನಿ ನಾಳೆ ಮಾಡ್ತೀನಿ ಅಂತ ಕುಮಾರಸ್ವಾಮಿ ಅವ್ರ ಕಾಲ ಕಳ್ಬಿಟ್ರು.